ಹಾಯ್ ಎಲ್ಲರಿಗೂ ನಮಸ್ಕಾರ, welcome to the channel. So ಇದು ಬಂದು ಕಾರ್ತಿಕ ಹುಣ್ಣಿಮೆ ದಿನ ಪೂಜೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಫೋಟೋದಲ್ಲಿ ನೀವು ನೋಡ್ತಿರೋ ಹಾಗೆ ಇದು ಒಂದು ಸವದತ್ತಿ ಎಲ್ಲಮ್ಮನ ಪೂಜೆ. ನಮ್ಮನೇಲಿ ಹುಣ್ಣಿಮೆ ತುಂಬ ವಿಶೇಷವಾಗಿ ನಡೆಯುತ್ತೆ ಪೂಜೆ. ಸೊ ಯಾಕೆ ಅಂದರೆ ನಮ್ಮನೇಲಿ ದೀಕ್ಷೆ ತಗೊಂಡಿರೋರು, ಮುತ್ತು ಕಟ್ಸ್ಕೊಂಡಿರೋರು ಇರೋದ್ರಿಂದ ಸೊ ಸ್ವಲ್ಪ ಎಕ್ಸ್ಟ್ರಾಡಿನರಿ ಪೂಜೆನೇ ನಡೆಯುತ್ತೆ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗೆ. ಅಮಾವಾಸ್ಯೆಗೆ ಅಷ್ಟೊಂದು ವಿಜೃಂಭಣೆಯಿಂದ ಅಂತ ಏನೂ ಮಾಡಲ್ಲ. ಹುಣ್ಣಿಮೆ ದಿನ ಮಾತ್ರ ಸ್ವಲ್ಪ ಜಾಸ್ತಿನೇ ಪೂಜೆ ನಡೆಯುತ್ತೆ. ಯಾಕೆ ಅಂದರೆ ಎಲ್ಲಮ್ಮ ಪ್ರತಿ ಹುಣ್ಣಿಮೆಗೆ ಮದುಮಗಳಾಗ್ತಾಳೆ ಅನ್ನೋದು ಎಲ್ಲ ಹಿಂದಿಂದ ನಡ್ಕೊಂಬಂದಿರೋದು. ಹಾಗೆ ಅವಳು ಅಷ್ಟೇ ಚೆನ್ನಾಗಿ ಕೂಡ ಕಾಣಿಸ್ತಾಳೆ. ಏನಿದು ಅವಳು ಇವಳು ಅಂತ ಮಾತಾಡಿಸಿದ್ದಾರೆ ಅಂತ ಅನ್ನಿಸ್ಬೋದು. ನಾನು ದೇವ್ರನ್ನ ಖಂಡಿತ ತುಂಬ ಭಯ ಪಟ್ಕೊಂಡು ಪೂಜೆ ಮಾಡೋದು, ಏನಾಗ್ಬಿಡುತ್ತೋ ಅನ್ನೋ ಥರ ಪೂಜೆ ಮಾಡೋದು ಖಂಡಿತ ಇಲ್ಲ. ನಾನು ಅವರನ್ನು ಒಳ್ಳೆ ಸ್ನೇಹಿತರಾಗಿ ನೋಡ್ತೀನಿ, ತುಂಬ ಹೆಚ್ಚಾಗಿ ಪ್ರೀತಿ ಕೊಟ್ಟು ಮಾತಾಡಿಸ್ತೀನಿ. ಒಂದು ಅಲಂಕಾರ ಮಾಡಬೇಕಾದ್ರೆ ಆಗಿರಲಿ, ಹೂವು ಹಾಕ್ಬೇಕಾಗಿದ್ರೆ ಆಗಿರಲಿ, ಒಂದು ಹೂವು ತಗೋಬೇಕಾದ್ರೂ ನಾನು ಇದೇ ಥರ ಹೂವು ತಗೋಬೇಕು ಅಂತ ಹೋಗ್ತೀನಿ. ಯಾಕಂದ್ರೆ ನನಗೆ ಅಷ್ಟು ಪ್ರೀತಿ. ನನಗೆ ಯಾವ ಥರ ನಾನು ಫೀಲ್ ಮಾಡ್ತೀನಿ ಅಂದರೆ, ನನಗೆ ಒಂದು ಹೆಣ್ಣು ಮಗು ಇದ್ದಿದ್ದರೆ ನಾನು ಅದನ್ನು ಎಷ್ಟು ಪ್ರೀತಿಸ್ತೀನಿ, ಎಷ್ಟು ಅಲಂಕಾರ ಮಾಡ್ತೀನಿ, ಅದೇ ಥರ ಅಲಂಕಾರ ಮಾಡಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಅದು ನನ್ನ ಹಸ್ಬೆಂಡ್ ಕೂಡ ಅವ್ರಿಗೂ ಎಲ್ಲರಿಗೂ ಇಷ್ಟ. ಯಾಕಂದರೆ ನಾನು ಪೂಜೆ ಮಾಡೋದು ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಎಕ್ಸ್ಟ್ರಾಡಿನರಿ ಪ್ರೀತಿ ಬಂದಿದ್ದೆ ನಮಗೆ ಆ ಪೂಜೆಯಿಂದ. ಸೊ ನಾನು ನಿಮ್ಮೆಲ್ಲರಿಗೂ ಹೇಳೋದಿಷ್ಟೇ, ಚೆನ್ನಾಗಿ ಪೂಜೆ ಮಾಡಿ, ಒಳ್ಳೆ ವರ ಕೇಳಿ ಬೇಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಸೊ ಈ ವಿಡಿಯೋ ನೋಡ್ತಿರೋದ್ರಲ್ಲಿ ಯಾರಾದರೂ ಎಲ್ಲಮ್ಮನ ಭಕ್ತರಿದ್ದರೆ ಅಥವಾ ನೀವು ಎಲ್ಲಮ್ಮನ ಪೂಜೆ ಮಾಡ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಇಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ನಮ್ಮನೇಲಿ ಪ್ರತಿ ವಾರ ಈ ಪೂಜೆ ನಡೀತಿರೋದ್ರಿಂದ ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ಏನೂ ಇಲ್ಲ. ಸೊ ನಮ್ಮನೇಲಿ ಯಾವ ಥರ ನಡೆದು ಬಂದಿದೆ, ಆಮೇಲೆ ನನಗೆ ಸ್ವಲ್ಪ ನನ್ನ ಜೊತೆಗಿರೋರು, ನನಗಿನ್ನ ಸೀನಿಯರ್ ಸಿಟಿಸನ್ಸ್ ಏನಿದ್ದಾರೆ ಅವರಿಂದ ಸ್ವಲ್ಪ ಮಾಹಿತಿನ ಕಲೆಕ್ಟ್ ಮಾಡಿ ನನ್ನಿಂದ ಎಷ್ಟು ಸಾಧ್ಯ ಈ ಪೂಜೆಗೆ ನ್ಯಾಯನ ಕೊಡೋದಕ್ಕೆ ಅಷ್ಟು ನಾನು ಎಫರ್ಟ್ನ ಹಾಕ್ತೀನಿ, ಪೂಜೆನ ಮಾಡ್ತೀನಿ ಪ್ರೀತಿಯಿಂದ. ಖಂಡಿತ ಅಷ್ಟೇ ಇಷ್ಟ ನನಗೆ ಪೂಜೆನ ಮಾಡೋಕ್ಕೆ. ಸೊ ನೀವಿಲ್ಲಿ ನೋಡ್ತಿರಂಗೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ಇಲ್ಲಿ ಹೂವಿನ ಅಲಂಕಾರ ಈಗ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಲೇಟ್ ಆಗೋದು ಏನಕ್ಕೆ ಅಂದರೆ ನನಗೆ ಮಿನಿಮಮ್ ಅಂದರೂ 3ರಿಂದ 3.5 ಅವರ್ ಟೈಮ್ ಬೇಕು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡೋಕ್ಕೆ. ಯಾಕಂದರೆ ಸ್ವಲ್ಪ ದೊಡ್ಡ ಕಳಶ ಇರೋದ್ರಿಂದ, ಆಮೇಲೆ ಫೋಟೋಗಳು ವಿಗ್ರಹಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎಲ್ಲನೂ ಕ್ಲೀನ್ ಮಾಡಬೇಕು. ಪ್ರತಿಯೊಂದಕ್ಕೂ ಹೂವಿನ ಅಲಂಕಾರ, ಅಮ್ಮಂಗೆ ನಾವು ಆ ಭಂಡಾರದ್ದು ಇಡೋದಕ್ಕೇ ಭಂಡಾರ ಇಡೋದಕ್ಕೇ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವಿನ ಅಲಂಕಾರ ಎಲ್ಲ ಮಾಡಿ ಬಿಂದಿಗೆಗೆ ಅಲಂಕಾರ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟಾಗುತ್ತೆ. ಸೊ ಎಲ್ಲ ಕಂಪ್ಲೀಟ್ ಆಗಿದ್ದಾದಮೇಲೆ ನಾನು ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಮಂಗಳಾರತಿನ ನಾವು 2ರಿಂದ 3 ಥರನೇ ಮಾಡ್ತೀವಿ. ಸ್ಟಾರ್ಟಿಂಗು ಧೂಪ ದೀಪ ಎಲ್ಲ ಹಚ್ಚಿದಾದಮೇಲೆ ನಾರ್ಮಲ್ ಕರ್ಪೂರದ ಮಂಗಳಾರತಿ, ಅದಾದಮೇಲೆ ಕೆಂಪು ನೀರಿನ ಆರತಿ, ಅದಾದಮೇಲೆ ನಿಂಬೆಹಣ್ಣಿನ ಆರತಿ, ಈ ಥರ ಪ್ರತಿ ಮಂಗಳವಾರನೂ ನಡೆಯುತ್ತೆ. ಸೊ ನೀವೆಲ್ಲ ಯಾವ ಥರ ಮಾಡ್ತೀರಾ, ನಿಮ್ಮನೆ ದೇವರಿಗೆ ಯಾವ ಥರ ನಿಮ್ಮ ಇಷ್ಟದ ತಕ್ಕಂಗೆ ಯಾವ ಥರ ಪೂಜೆನ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ಇಲ್ಲಿ ನಾನು ಸ್ವಲ್ಪ ಎಲ್ಲೋ ಒಂದು ವಿಷಯಗಳನ್ನ ಹಂಚ್ಕೋಬೇಕು ಅಂದರೆ, ನನ್ನ ಪ್ರಕಾರ ದೇವ್ರಿಗಿನ್ನ ಯಾರೂ ಸ್ನೇಹಿತರಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ದೇವ್ರು ನಮ್ಮನ್ನು ಬೈಯಲ್ಲ, ನಮ್ಮನ್ನು ಟೀಕೆ ಮಾಡಲ್ಲ, ನಮ್ಮನ್ನು ನಂಬಿಸಿ ಕುತ್ತಿಗೆ ಕೊಯ್ಯೋ ಕೆಲಸ ಅಂತೂ ಮೊದಲೇ ಮಾಡಲ್ಲ. ಹೊಟ್ಟೆ ತುಂಬ ತಿಂದು ಕೆಟ್ಟದಾಗಿ ಮಾತಾಡಲ್ಲ. ನಾವೆಷ್ಟು ಪೂಜೆನ ಮಾಡ್ತೀವಿ ಅಷ್ಟು ಫಲನ ಕೊಡ್ತಾ ಹೋಗ್ತಾನೆ ಭಗವಂತ. ಹಾಗಾಗಿ ಯಾರನ್ನೋ ನಂಬಿ ನೀವು ಕಷ್ಟಪಟ್ಟಿರೋ ದುಡ್ಡನ್ನು ತಗೊಂಡೋಗಿ ಅವರಿಗೋಸ್ಕರ ಖರ್ಚು ಮಾಡಿ ಅವರಿಂದ ಕೆಟ್ಟವರಾಗಿ ಬರೋದಕ್ಕಿಂತ ಭಗವಂತನಿಗೆ 500 ರೂಪಾಯಿ ಮಾರು ಒಂದು ಮಾರು ಹೂವಾದ್ರೂ ಖಂಡಿತ ಹಾಕಿ ನೆಮ್ಮದಿಯಿಂದ ಪೂಜೆ ಮಾಡಿ ಭಗವಂತ ಇದನ್ನು ಕೊಡು ಅಂತ ಕೇಳಿದ್ರೆ ತಪ್ಪೇ ಇಲ್ಲ ಅಂತ ನನ್ನ ಅನಿಸಿಕೆ. ಸೊ ಇದು ನಾನು ತಿಳ್ಕೊಂಡ್ರೆ ಸತ್ಯ. ಹಂಗಾಗಿ ನನಗೆಲ್ಲೋ ಇದನ್ನು ಹಂಚ್ಕೋಬೇಕು, ಇದೊಂದು ವರ್ಣ ಅನ್ನೋದು ತುಂಬ ಅನ್ನಿಸ್ತಿತ್ತು. ಸೊ ಕಂಪ್ಲೀಟ್ ಪೂಜೆ ಆದಮೇಲೆ ಈ ಥರ ಕಾಣಿಸ್ತಿತ್ತು ನಮ್ಮನೆ. ಸೊ ನನಗೆ ನಮ್ಮ ಮನೆ ಒಳಗಡೆ ಬರಬೇಕಾದ್ರೆ ಯಾವುದೋ ದೇವಸ್ಥಾನಕ್ಕೆ ಬರ್ತಿದ್ದೀನಿ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನಿಮ್ಮೆಲ್ಲರಿಗೂ ಏನು ಅನಿಸುತ್ತೆ ಇದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. So thank you so much for watching. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ನಿಮ್ಮೆಲ್ಲರ ಅಭಿಪ್ರಾಯ ನನಗೆ ಅಷ್ಟೇ ಮುಖ್ಯ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ಸೊ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಮರಿ.